ಈಗ ನೀನು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರ್ತೀಯಲ್ಲ ಮರಿ, ಆ ಅಂದ್ರೆ ನಿನ್ನ ಅದು ಹ್ಯಾಬಿನ ಅಥವಾ ನಿಮ್ದು ಏನಾರು ಒಂದು ಅದಕ್ಕೆ ಇದು ಇಟ್ಕೊಂಡಿದ್ದೀರಾ?
ಆ, ದೊಡ್ಡವರ ಮಾರ್ಗದರ್ಶನದಿಂದ ಆ, ನಾವೊಂದು ಚಿಕ್ಕ ಮಕ್ಕಳ ತಂಡ ಮಾಡ್ಕೊಂಡಿದ್ದೀವಿ. ಆ, ಆ, ಧರ್ಮದ ಮ- ನಾವು ಮತ್ತು ನಮ್ಮ ಗೆಳೆಯರ ಧರ್ಮದ ಮಾರ್ಗದಲ್ಲಿ, ಸದಾಚಾರದ ಮಾರ್ಗದಲ್ಲಿ ಜೀವನ ನಡೆಸೋ ಆ, ಪ್ರಯತ್ನ ಮಾಡ್ತೀವಿ.
ಗುರುಗಳೇ, ನಮ್ಮ ಟೀಮ್ ಹೆಸರು Kids of India Teamwork ಅಂತ. ನಾವು ಆ, ಆ, ಎಲ್ಲ ಗುರುಗಳ ಹತ್ರ, ಹಿರಿಯರ ಹತ್ರ ಹೋಗಿ ಅವರು ಅವರ ಹೇಳಿರೋದು ಒಳ್ಳೆಯ ಮಾತನ್ನು ಕೇಳಿಬಿಟ್ಟು ಎಲ್ಲ ಜನಕ್ಕೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಬನ್ನಿ ಇವತ್ತು.
ತುಂಬ ಸಂತೋಷ. ಇವತ್ತು ಮುಖ್ಯವಾಗಿ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ಇದರ ಜಾಗೃತಿ ಮಕ್ಕಳಲ್ಲಿ ಆಗಬೇಕು. ಆದ್ದರಿಂದ ಮುನ್ ಇವತ್ತಿನ ಮಕ್ಕಳೇ ನಾಳೆಯ ದೇಶದ ಪ್ರಜೆಗಳು. ಆದ್ದರಿಂದ ಮಕ್ಕಳಲ್ಲಿ ಧರ್ಮಶ್ರದ್ಧೆಯನ್ನು ಬೆಳೆಸುವುದು, ಅವರಿಗೆ ತಿಳಿ ಹೇಳುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ನೀವೆಲ್ಲರೂ ಕೂಡ ಚಿಕ್ಕ ಮಕ್ಕಳಾಗಿ ಈ ಒಂದು ಕಿಡ್ಸ್ ವರ್ಲ್ಡ್ ಅಂತನ್ನುವಂಥ ಒಂದು ಬ್ಯಾನರ್ ಕೆಳಗೆ ನೀವು ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ.
ಆ, ಗುರುಗಳೇ, ಇವತ್ತಿನ ಕಾಲ ಮಕ್ಕಳಿಗೆ ಆ, ಅಂದ್ರೆ ಅವ್ರ ಜೀವನ ಲೈಫ್ ಪರ್ಪಸ್ ಏನು ಅಂತ ಹೇಳ್ತೀರಾ? ಆ, ಮಕ್ಕಳಿಗೆ ಅರ್ಥ ಆಗೋ
ಮುಖ್ಯವಾಗಿ ಭಗವಂತ ನಮಗೆ ಏನು ಈ ಜನ್ಮವನ್ನು ನೀಡಿದ್ದಾನೆ, ಇದನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಇದರಲ್ಲಿ ಚಿಕ್ಕ ಮಕ್ಕಳಿಗೆ ಒಂದು ಅವರ ದೇಹದ ಸ್ವಾಸ್ಥ್ಯ, ಆರೋಗ್ಯದ ವಿಚಾರ, ಮತ್ತೊಂದು ವಿದ್ಯಾಭ್ಯಾಸ, ಮತ್ತು ಮಕ್ಕಳ ಆಟಪಾಠಗಳು ಅನ್ನುವಂಥದ್ದು ಮಕ್ಕಳ ಮೂಲಭೂತವಾದ ಹಕ್ಕು. ಜೊತೆಯಲ್ಲಿ ಧಾರ್ಮಿಕ ಶ್ರದ್ಧೆ ಅನ್ನುವಂಥದ್ದನ್ನು ನಾವು ಮಕ್ಕಳಲ್ಲಿ ನಾವು ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಮಹತ್ವ, ಅದರಲ್ಲಿ ಮಕ್ಕಳಿಗೆ ಅಭಿರುಚಿ, ಇದನ್ನು ಮೂಡಿಸಬೇಕಾದದ್ದು ನಮ್ಮ ಕರ್ತವ್ಯ. ಭಾಗವತದಲ್ಲಿ ಪ್ರಹ್ಲಾದರಾಜರು ಒಂದು ಮಾತನ್ನು ಹೇಳ್ತಾರೆ, ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ ಅಂತ. ಚಿಕ್ಕ ವಯಸ್ಸಿನಿಂದಲೇ ನಾವು ಧಾರ್ಮಿಕ ಒಂದು ಕಳಕಳಿ, ಆಚರಣೆ, ಶ್ರದ್ಧೆ ಉಳ್ಳವರಾಗಬೇಕು. ಇದು ಪ್ರಹ್ಲಾದರಾಜರು ನಮಗೆ ನೀಡಿದಂತಹ ಒಂದು ಸಂದೇಶ. ಆದ್ದರಿಂದ ಈ ಮುಕ್ ಈ ಕಾ ಚಿಕ್ಕ ಮಕ್ಕಳಿಂದಲೇ ಈ ಧಾರ್ಮಿಕ ಜಾಗೃತಿ ಅನ್ನುವಂಥದ್ದು ನಾವು ಮೂಡಿಸ್ಬೇಕು.
ತುಂಬ ಜನ ಮಕ್ಕಳು ಆ, ಹಲವಾರು ಗೊಂದಲಗಳಲ್ಲಿ ಇದ್ದಾರೆ. ಅದಕ್ಕೆ ಪರಿಷ್ಕಾರ ಆ, ತಿಳಿಸಿಕೊಡಿ ಗುರುಗಳೇ.
ಈಗ ಗೊಂದಲ ಅಂತಂದರೆ ಅವರ ಕೌಟುಂಬಿಕವಾದದ್ದು ಅಥವಾ ಆರೋಗ್ಯಪರವಾದದ್ದು, ಶೈಕ್ಷಣಿಕವಾದ ಪರವಾದದ್ದು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಬೇಕು. ಮಕ್ಕಳು ಯಾವುದೇ ಮಾನಸಿಕ ಒತ್ತಡ, ಗೊಂದಲಕ್ಕೆ ಒಳಗಾಗಬಾರ್ದು. ಅವರ ಮನಸ್ಸು ಪ್ರಫುಲ್ಲಿತವಾಗಬೇಕು. ಆ ಗೊಂದಲದಿಂದ ಅವರ ಪಾಲಕರು, ಹಿರಿಯರು ಅಥವಾ ಗುರುಗಳು ಅವರುಗಳು ಅವರನ್ನು ನಾವು ಹೊರ ತರಬೇಕು. ತಂದು ಅವರ ಮನಸ್ಸು ವಿಕಸಿತವಾಗಬೇಕು, ಪ್ರಫುಲ್ಲಿತವಾಗಬೇಕು ಅಷ್ಟೇ ಹೊರತು ಅವರ ಮನಸ್ಸು ಕೆರಳಬಾರದು. ಕೆರಳದಂತೆ ವಿಕಸಿತವಾಗುವಂತೆ ನಾವು ಎಲ್ಲರೂ ಹಿರಿಯರು, ಪಾಲಕರು ಮಾಡಬೇಕು. ಅವರಿಗೆ ಅಧ್ಯಯನ, ಅವರ ಆಟಪಾಠಗಳು, ಅವರ ಆಹಾರ ಜೊತೆಯಲ್ಲಿ ಅವರಿಗೆ ತಂದೆ ತಾಯಿಗಳ, ಹಿರಿಯರ ಪ್ರೀತಿ, ವಿಶ್ವಾಸ ಅನ್ನುವಂಥದ್ದು ಅವರಿಗೆ ಲಭ್ಯವಾಗಬೇಕು.
ಮಕ್ಕಳು ಯಾವ ವಯಸ್ಸಿನಿಂದ ಭಕ್ತಿ ಮಾರ್ಗದ ಅವಶ್ಯಕತೆ ಇದೆ?
ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಭಕ್ತಿ ಅನ್ನುವಂಥದ್ದು ಅವರಲ್ಲಿ ನಾವು ಪ್ರಚೋದಿಸಬೇಕು. ಅದೇ ಭಾಗವತದಲ್ಲಿ ಇದೇ ಪ್ರಹ್ಲಾದರಾಜರ ಸನ್ನಿವೇಶದಲ್ಲಿ ಹೇಳುವಾಗ ಅವರು ಕೌಮಾರ ಆಚರೇತ್ ಪ್ರಾಜ್ಞ ಅಂತಂದ್ದಾರೆ. ಕೌಮಾರಾವಸ್ಥೆಯಲ್ಲೇನೆ ನಾವು ಧರ್ಮದಲ್ಲಿ ಆಸಕ್ತಿ ಇಟ್ಕೊಳ್ಬೇಕು. ನಾವು ರಿಟೈರ್ಡ್ ಆದಮೇಲೆ ಅಥವಾ ದೊಡ್ಡವರಾದ ಮೇಲೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ತೇವೆ ಅಂತಂದರೆ ಆವಾಗ ಪ್ರವೃತ್ತಿ ಅನ್ನುವಂಥದ್ದು ಬರೋದಿಲ್ಲ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಚಿಕ್ಕಂದಿರೊಳು ಮಕ್ಕಳಿಗೆ ಅಕ್ಕರ ವಿದ್ಯೆಗಳ ಕಲಿಸದಿದ್ದೊಡೆ ಕೊಂದಮ್ ಅಂತ. ಅಕ್ಕರ ವಿದ್ಯೆಗಳು ಅಂತಂದಾಗ ಕೇವಲ ಶಾಲೆ ಪಾಠದ ಮಾತ್ರ ಅಂತಲ್ಲ, ಅವನ ಆಧ್ಯಾತ್ಮಿಕ ವಿಕಾಸಕ್ಕೆ, ಅವನ ಆತ್ಮೋನ್ನತಿಗೆ ಮುಂದೆ ಬೇಕಾಗುವಂತಹ ಎಲ್ಲ ಮಾರ್ಗಗಳನ್ನು ಚಿಕ್ಕಂದಿನಿಂದಲೇ ನಾವು ಅವರಲ್ಲಿ ಪ್ರಚೋದಿಸಬೇಕು, ಪ್ರೇರೇಪಿಸಬೇಕು. ಜೊತೆಯಲ್ಲಿ ಅಂಧವಿಶ್ವಾಸವನ್ನು ಅಲ್ಲ, ಇದು ಇಂಥ ಮಹತ್ತರವಾದದ್ದು, ಇದರಿಂದ ಇಂತಹ ಉಪಯೋಗ ಇದೆ ಅನ್ನುವಂತಹ ರೀತಿಯಲ್ಲಿ ಮಕ್ಕಳಿಗೆ ನಾವು ತಿಳಿಸ್ತಾ ಹೋದರೆ ಅವರಿಗೆ ಪ್ರವೃತ್ತಿ ಅನ್ನುವಂಥದ್ದು ಬಾಲ್ಯದಿಂದಲೇ ಬರಬೇಕು.
ಗುರುಗಳೇ, ಅತ್ಯಂತ ದಯಾಳು ನಮ್ಮ ರಾಯರು. ಅವರ ಸಾನ್ನಿಧ್ಯದಲ್ಲಿ ದಿನನಿತ್ಯ ನೀವು ಅವರ ಸೇವೆ ಮಾಡಿಕೊಂಡಿದ್ದೀರಾ. ನಿಮ್ಮ ಅನಿಸಿಕೆ ಆ ಬಗ್ಗೆ ನಿಮ್ಮ ರಾಯರ ಭಕ್ತರಿಗಾಗಿ.
ಒಳ್ಳೆಯದಾಗಲಿ. ಬಾಬಾ ಅಲ್ಲೇ.